ಮಕ್ಕಳ ಆರೈಕೆಗೆ ಸದಾ ಸಿದ್ಧ ನಮ್ಮ ಶಿಶುಪಾಲನಾ ಕೇಂದ್ರ. ಹೌದು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಸದಾ ಒಂದಲ್ಲೊಂದು ವಿನೂತನ ಅಭಿಯಾನ ಹಮ್ಮಿಕೊಳ್ಳುವ ಮುಖೇನ ಗ್ರಾಮೀಣ ಜನರಿಗೆ ಹತ್ತಿರವಾಗಿದೆ. ಅಂತಹದೇ ಮತ್ತೊಂದು ಯೋಜನೆಯೇ ಕೂಸಿನ ಮನೆ. ಗ್ರಾಮೀಣ ಪ್ರದೇಶದ ಕುಟುಂಬಗಳ ಸಬಲೀಕರಣದ ನಿಟ್ಟಿನಲ್ಲಿ ಜೀವನಕ್ಕೆ ಆಸರೆ ಒದಗಿಸುವುದರ ಜೊತೆಗೆ ಮಕ್ಕಳನ್ನು ಸುರಕ್ಷಿತ ಹಾಗೂ ಉತ್ತಮ ಪರಿಸರದಲ್ಲಿ ಬೆಳೆಸುವ ಬಗ್ಗೆ ಕರ್ನಾಟಕ ಸರ್ಕಾರ ಬದ್ಧತೆ ಹೊಂದಿದೆ. ಈ ಸದಾಶಯದೊಂದಿಗೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಗ್ರಾಮೀಣ ಭಾಗದಲ್ಲಿ 4000 ಕೂಸಿನ ಮನೆ ಶೀರ್ಷಿಕೆಯಡಿ ಶಿಶುಪಾಲನಾ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯಲ್ಲಿ 163 ಕೂಸಿನ ಮನೆಗಳಿದ್ದು, ಅದರಲ್ಲಿ ತಿಕೋಟ ತಾಲೂಕು ಪಂಚಾಯಿತಿಯಲ್ಲಿ ಒಟ್ಟು 10 ಕೂಸಿನ ಮನೆಗಳನ್ನು ಆರಂಭಿಸಲಾಗಿದೆ. ಈ 10 ಕೂಸಿನ ಮನೆಗಳಲ್ಲಿ ತೊರವಿ ಗ್ರಾಮದ ಕೂಸಿನ ಮನೆ ಮಾದರಿಯಾಗಿದೆ. ತೊರವಿ ಗ್ರಾಮವು ಜಿಲ್ಲಾ ಕೇಂದ್ರವಾದ ವಿಜಯಪುರ ನಗರಕ್ಕೆ ಸನಿಹ ಇರುವುದರಿಂದ ಇಲ್ಲಿಯ ಜನರು ದುಡಿಯಲು ವಿಜಯಪುರ ನಗರಕ್ಕೆ ಹೋಗುವುದು ವಾಡಿಕೆ.
ನಾನು ಬಸವರಾಜ ಐನಾಪುರ್, ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕ್ ಪಂಚಾಯತಿ ತಿಕೋಟ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಹಿಳಾ ಭಾಗವಹಿಸುವಿಕೆಯನ್ನ ಹೆಚ್ಚಾಗುವಂತೆ ಮಾಡುವಂತ ನಿಟ್ಟಿನಲ್ಲಿ ಹಲವಾರು ಉಪಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಮುಖ್ಯವಾಗಿ ಮಹಿಳೆಯರಿಗೂ ಕೂಡ ಪುರುಷರಷ್ಟೇ ಸಮಾನವಾಗಿರ್ತಕ್ಕಂಥ ಕೂಲಿಯನ್ನು ಪಾವತಿ ಮಾಡುವುದಾಗಿರ್ಬೋದು, ಕಾಯಕ ಬಂಧು ನೇಮಕದಲ್ಲಿ ಮಹಿಳೆಯರಿಗೆ ಆದ್ಯತೆಯನ್ನು ನೀಡುವುದಾಗಿರ್ಬೋದು, ಜೊತೆಗೆ ಗ್ರಾಮ ಕಾಯಕ ಮಿತ್ರ ನೇಮಕಾತಿಯಲ್ಲಿ ಮಹಿಳೆಯರಿಗೆ ಆದ್ಯತೆಯನ್ನು ನೀಡುವುದಾಗಿರ್ಬೋದು, ಗರ್ಭಿಣಿ ಮಹಿಳೆಯರಿಗೆ ಕೆಲಸದಲ್ಲಿ ರಿಯಾಯಿತಿ ನೀಡುವುದಾಗಿರ್ಬೋದು. ಈ ರೀತಿ ಹಲವಾರು ಮಹಿಳಾ ಸ್ನೇಹಿ ಉಪಕ್ರಮಗಳನ್ನ ಈ ಯೋಜನೆಯಲ್ಲಿ ಕೈಗೊಳ್ಳಲಾಗ್ತಿದೆ. ಅಂತಹ ಮತ್ತೊಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಯೋಜನೆ ಅಂದ್ರೆ ಏನಪ್ಪಾ ಅಂದ್ರ ಈ ಕೂಸಿನ ಮನೆ. ನಮ್ಮ ತಾಲೂಕಿನಲ್ಲಿ 10 ಗ್ರಾಮ ಪಂಚಾಯತಿಗಳಲ್ಲಿ ಕೂಸಿನ ಮನೆಯನ್ನ ಆರಂಭಿಸಿದ್ದೀವಿ. ಅವುಗಳಲ್ಲಿ ಮುಖ್ಯವಾಗಿ ತೊರವಿ ಗ್ರಾಮ ಪಂಚಾಯತಿಯಲ್ಲಿ ಆರಂಭಿಸಲಾಗಿರ್ತಕ್ಕಂಥ ಕೂಸಿನ ಮನೆ ಅತ್ಯಂತ ವಿಶಿಷ್ಟವಾಗಿದೆ. ಗ್ರಾಮ ಪಂಚಾಯತಿಯ ಸ್ವಂತ ಸಂಪನ್ಮೂಲದಲ್ಲಿ ಈ ಒಂದು ಕೂಸಿನ ಮನೆಯನ್ನ ನಿರ್ವಹಣೆ ಮಾಡಲಾಗ್ತಾ ಇತ್ತು. ಪ್ರಸ್ತುತ PDO ಮತ್ತು ಅಧ್ಯಕ್ಷರು ತಮ್ಮ ವಿಶೇಷವಾದಂತಹ ಮುತುವರ್ಜಿಯನ್ನು ವಹಿಸಿ ಈ ಕೂಸಿನ ಮನೆಯನ್ನ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ವಿಶೇಷತೆಗಳ ಬಗ್ಗೆ ಹೇಳಬೇಕು ಅಂತಂದ್ರೆ, ಈ ಇಡೀ ಕೂಸಿನ ಮನೆಯನ್ನ ತಮ್ಮ ಗ್ರಾಮ ಪಂಚಾಯತಿಯ ಸ್ವಂತ ಸಂಪನ್ಮೂಲದಲ್ಲೇ ಅವರು ನಿರ್ವಹಣೆ ಮಾಡ್ತಿದ್ದಾರೆ. ಆ ಕೂಸಿನ ಮನೆಯಲ್ಲಿ ಮಕ್ಕಳ ಸ್ನೇಹಿ ಆಗಿರ್ತಕ್ಕಂಥ ಚಿತ್ರಗಳಾಗಿರ್ಬೋದು, ವಾಲ್ ಪೇಂಟಿಂಗ್ಸ್ ಆಗಿರ್ಬೋದು, ಆನಂತರ ಇವನ್ ಕರ್ಟನ್ಗಳನ್ನು ಕೂಡ ಮಕ್ಕಳ ಸ್ನೇಹಿ ಆಗಿರ್ತಕ್ಕಂಥ ಚಿತ್ರಗಳನ್ನ ಹೊಂದಿವೆ. ಜೊತೆಗೆ ಏನಪ್ಪಾ ಅಂದ್ರೆ ಮಕ್ಕಳ ಸ್ನೇಹಿ ಪೀಠೋಪಕರಣಗಳು, ಅವ್ರಿಗೆ ತೊಟ್ಟಿಲು, ಹಲವಾರು ಮಕ್ಕಳ ಆಡ್ತಕ್ಕಂಥ ಆಟಿಕೆ ಸಾಮಗ್ರಿಗಳು, ಆನಂತರ ಎಲ್ಲ ಪಾಠೋಪಕರಣಗಳು ಆ ಒಂದು ಕೂಸಿನ ಮನೆಯಲ್ಲಿ ಇದೆ. ಇದ್ರ ಜೊತೆಗೆ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ನೀಡಲಾಗ್ತಿದೆ. ತರಬೇತಿ ಹೊಂದಿರತಕ್ಕಂಥ ಆರೈಕೆದಾರರು ಆ ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆ ಅಲ್ಲಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ತೊರವಿಯಲ್ಲಿ ಸ್ಥಾಪನೆ ಮಾಡಲಾಗಿರ್ತಕ್ಕಂಥ ಕೂಸಿನ ಮನೆ ರಾಜ್ಯದಲ್ಲಿ ಅತ್ಯಂತ ಮಾದರಿಯಾಗಿರ್ತಕ್ಕಂಥ ಕೂಸಿನ ಮನೆ ಅಂತ ಹೇಳಿ ಹೇಳಬಹುದು.
ನನ್ನ ಹೆಸರು ಭಾರತಿ ಕಳ್ಕೊಂಡ್ರಿ. ನನ್ನ ಮಗಳನ್ನ ಇಲ್ಲೇ ಬಿಟ್ಟು ಈಗ ಕೆಲ್ಸಕ್ಕೆ ಹೊಂಟೇವ್ರಿ. ಈಗ ಇಷ್ಟು ದಿವಸ ನೋಡ್ಕೊಳ್ಳೋರು ಇದ್ದಿದ್ದಿಲ್ಲ ರೀ, ಮನ್ಯಾಗೆ ಬಿಡ್ತಿದ್ದೀವಿ ರೀ. ಈಗ ಇದು ಸಾಲಿ ಚಾಲು ಆಗೈತೆನ ಇಲ್ಲೇ ಬಿಡಾಕತ್ತೀವಿ ರೀ. ಸಣ್ಣ ಮಕ್ಕಳದ್ದು ಐತ್ರಿ ಇದು. ಅವರು ಊಟ ನೀರು ಎಲ್ಲ ಅವರೇ ಮಾಡ್ತಾರೆ ರೀ, ಮನಗಿಸ್ತಾರೆ ರೀ, ಹಾಲು ಕೊಡಿಸ್ತಾರೆ ರೀ, ಹೆಸ್ರು ಕಾಳು ಅದು ತಿನ್ನಿಸ್ತಾರೆ ರೀ ಅಂತ ಹಿಂದಿಂದ ಇಲ್ಲೇ ಆಡಿಸ್ತಾರೆ ರೀ. ನಾವು ಬರುತನ 1 ಗಂಟೆಗೆ ಅದು ಬಂದು ಒಯ್ತೀವಿ ರೀ ನಾವು.
ನನ್ನ ಹೆಸರು ಸುಜ್ಞಾನಿ ಗರ್ಸಂಗಿರಿ. ನಾನು ಮೊದಲ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಿದ್ವಿ. ಈಗ ಶಿಶುಪಾಲನಾ ಕೇಂದ್ರ ಆಗೋದ್ರಿಂದ ನಮಗೂ ಅನುಕೂಲ ಆಗೈತ್ರಿ. ಇಲ್ಲಿ ನೆರಳಾಗಿನ ಕೆಲಸ, ಆಮೇಲೆ ಇಲ್ಲಿ ಮಕ್ಕಳಿಗೆ ಎಲ್ಲ ಓದಿಸೋದು, ಬರ್ಸೋದು, ಆಟ ಆಡಿಸೋದು, ಊಟ ಮಾಡಿಸೋದು, ಅವ್ರ ಮಕ್ಕಳ ಲಾಲನೆ ಪಾಲನೆ ನೋಡ್ಕೊಂಡು ಬೋಧನೆ ಮಾಡಿ ನಮಗೆ ತುಂಬ ಭಾಳ ಸಂತೋಷ ಆಗೈತ್ರಿ. ಮತ್ತು ಮಕ್ಕಳ ತಾಯಂದ್ರಿಗೂ ಅನುಕೂಲ ಆಗೈತಿ. ಅವ್ರಿಗೆ ಇಲ್ಲಿ ಬಿಟ್ಟು ಕೆಲ್ಸಕ್ಕೆ ಹೋಗ್ಲಾಕ ಭಾಳಷ್ಟು ಅನುಕೂಲ ಆಗೈತ್ರಿ ಮೇಡಮ್ ಅವ್ರಿಗೆ. ನಮಗೆ ಇದು ತುಂಬ ಒಳ್ಳೆಯ ಕೆಲಸ ರೀ. ಭಾಳ ತುಂಬ ಸಂತೋಷ ಆಗೈತ್ರಿ ಮೇಡಮ್ ಇಲ್ಲಿ ಬಂದದ್ದು.
ನಮಸ್ತೆ, ರಾಜಶ್ರೀ ನಂದಪ್ಪ ತುಂಗ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ತೊರವಿ. ನಮ್ಮ ಗ್ರಾಮದ ವ್ಯಾಪ್ತಿಯಲ್ಲಿ ನರೇಗಾ ಕೂಲಿ ಕಾರ್ಮಿಕರ ಕೆಲಸ ನಿರ್ವಹಿಸಾಕ ಈ ಮೊದಲು ಮಹಿಳಾ ಕಾರ್ಮಿಕರಿಗೆ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ಯಾಕಂದ್ರ ಅವರು ಸಣ್ಣ ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಅಥವಾ ಬೇರೆಯವ್ರ ಸುಪರ್ದಿಗೆ ವಹಿಸ್ ಬರಾಕ ಅವ್ರಿಗೆ ಕಷ್ಟ ಆಗ್ತಿತ್ತು. ಈಗ ಕೂಸಿನ ಮನೆ ಅನ್ನೋ ಕಾನ್ಸೆಪ್ಟ್ ಒಳಗ ನಮ್ಮ ಘನ ಸರ್ಕಾರ ಒಂದ್ ಕೂಸಿನ ಮನೆಯನ್ನ ನಮ್ಮ ಶಿಶುಪಾಲನಾ ಕೇಂದ್ರಗಳನ್ನ ಏನ್ ಪ್ರಾರಂಭ ಮಾಡೈತಿ, ಇದರಿಂದ ಮಹಿಳಾ ಕಾರ್ಮಿಕರಿಗೆ ಅದ್ರೊಳಗ 6 ತಿಂಗಳಿಂದ 3 ವರ್ಷದ ಸಣ್ಣ ಮಕ್ಕಳನ್ನ ಹೊಂದಿರತಕ್ಕಂತ ಮಹಿಳಾ ಕಾರ್ಮಿಕರಿಗೂ ಹಾಗೂ ನರೇಗಾ ಅಲ್ಲದೆ ಬೇರೆ ಕೆಲಸಗಳಿಗೆ ಹೋಗ್ತಕ್ಕಂತ ಮಹಿಳಾ ಕಾರ್ಮಿಕರಿಗೂ ಸಹಿತ ಈ ಕೂಸಿನ ಮನೆ ಒಂದು ವರದಾನ ಅಂತ ಹೇಳ್ಬೋದು. ಈ ಒಂದು ಸರ್ಕಾರದ ಒಂದು ಕೂಸಿನ ಮನೆಯನ್ನು ಪರಿಕಲ್ಪನೆಯನ್ನ ತೊರವಿ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಯು ಅತ್ಯಂತ ಯಶಸ್ವಿಯಾಗಿ ಮಾಡ್ಲಿಕ್ಕೆ ಬಹಳಷ್ಟು ಸಹಕಾರವನ್ನ ನೀಡೈತಿ. ಹಾಗೂ ಮೇಲಾಧಿಕಾರಿಗಳು ಸಹಿತ ನಮಗೆ ಸಾಕಷ್ಟು ಮಾರ್ಗದರ್ಶನವನ್ನು ನೀಡಿ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಸಿನ ಮನೆಗೆ ಭೇಟಿ ಕೊಟ್ಟಾಗ ಬಹಳ ಸಂತಸವನ್ನು ವ್ಯಕ್ತಪಡಿಸಿದ್ರು. ಅಲ್ಲಿರುವಂತ ಎಲ್ಲಾ ಮಕ್ಕಳಿಗೆ ಪ್ರಿಯವಾದಂತ ಗೋಡೆ ಬರಹಗಳಿರ್ಬೋದು, ಕಲಿಕಾ ಸಾಮಗ್ರಿಗಳಿರ್ಬೋದು, ಮಕ್ಕಳ ಬೌದ್ಧಿಕ ಮಟ್ಟವನ್ನ ಹೆಚ್ಚಿಸ್ಲಿಕ್ಕೆ ಏನೇನ್ ಬೇಕು ಎಲ್ಲಾ ಪರಿಕರಗಳನ್ನ ಗ್ರಾಮ ಪಂಚಾಯತಿ ಕೂಸಿನ ಮನೆಗೆ ಒದಗಿಸೈತಿ. ವಿಶಾಲವಾದ ಸ್ಥಳಾವಕಾಶ ಇರುವುದರಿಂದ ಮಕ್ಕಳು ಆಟ ಆಡ್ಲಿಕ್ಕೆ ಸಾಕಷ್ಟು ಜಾಗ ಇದೆ ಹಾಗೂ ಪಾಠ ಕೂಡ ಮಾಡ್ತಾರೆ ನಮ್ಮ ಕೇರ್ ಟೇಕರ್ಸ್. ಈ ಒಂದು ಕೂಸಿನ ಮನೆ ಯೋಜನೆಯನ್ನ ತೊರವಿ ಗ್ರಾಮ ಪಂಚಾಯತಿ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸೈತಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತೈತಿ. ಧನ್ಯವಾದಗಳು.